ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಯಶ್ ಬದುಕಿನ ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ನಂದಗೋಕುಲ ಸೀರಿಯಲ್ನಿಂದ ಶುರುವಾದ ಯಶ್ ಬಣ್ಣದ ಬದುಕಿನ ಜರ್ನಿ ಇವತ್ತು ಟಾಕ್ಸಿಕ್ ವರೆಗೂ ಬಂದ್ ನಿಂತಿದೆ. ಹಿಂದೆ ಸಣ್ಣದೊಂದು ಪಾತ್ರಕ್ಕಾಗಿ ಅಲೆದಾಡ್ತಾ ಇದ್ದ ಯಶ್ಗೆ ಡೇಟ್ ಕೊಡೋದಿಕ್ಕೂ ಆಗದಷ್ಟು ಸಿನಿಮಾಗಳು ಕ್ಯೂನಲ್ಲಿದೆ. ಕೆಜಿಎಫ್ ಪಾರ್ಟ್ ಟೂ ಮುಗಿದು ಮೂರು ವರ್ಷ ಆಗೋಯ್ತು. ಅದಾದ ಮೇಲೆ ಒಂದೇ ಒಂದು ಸಿನಿಮಾ ಬಂದಿಲ್ಲ. ಟಾಕ್ಸಿಕ್ ಸಿನಿಮಾಗಾಗಿ ತಮ್ಮನ್ನ ತಾವೇ ಸಮರ್ಪಿಸಿಕೊಂಡಿದ್ದಾರೆ. ಈ ಬಾರಿ ಬಾಲಿವುಡ್ ಲೆವೆಲ್ನಲ್ಲಿ ಮಾತ್ರ ಅಲ್ಲ, ಹಾಲಿವುಡ್ ಲೆವೆಲ್ನಲ್ಲಿ ಸಿನಿಮಾ ಮಾಡಬೇಕು ಅಂತ ಶೂಟ್ ಮಾಡ್ತಿದ್ದಾರೆ. ಈ ವರ್ಷದ ಅಂತ್ಯದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಅಂತಾನೆ ಯಶ್ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಆದ್ರೆ ಈಗಲೇ ಯಾವುದನ್ನೂ ಹೇಳೋದು ಅಸಾಧ್ಯ. ಯಶ್ ಇವತ್ತು ನೂರಾರು ಕೋಟಿ ಒಡೆಯ. ಹಿಂದೆ ಮುಂದೆ ಆಳು ಕಾಳು ಯಶ್ ಸಿನಿಮಾ ಮಾಡ್ತಾರೆ ಅಂದ್ರೆ ಸಾಕು, ಕೋಟಿ ಕೋಟಿ ಸಂಭಾವನೆ ಕೊಡೋದಿಕ್ಕೆ ನಿರ್ಮಾಪಕರು ರೆಡಿ ಇದ್ದಾರೆ. ಇಂಥ ಮಾಸ್ಟರ್ ಪೀಸ್ ಬಗ್ಗೆ ನಮಗೆ ನಿಮಗೆ ಗೊತ್ತೇ ಇದೆ. ಆದ್ರೆ ನಟ ಯಶ್ ತಂಗಿ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಯಶ್ ತಂಗಿ ಏನ್ ಮಾಡ್ತಿದ್ದಾರೆ, ಅವರ ಭಾವ ಯಾರು, ಇವತ್ತಿಗೂ ಯಶ್ ತಂಗಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರೋದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ಯಶ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬೆಳೆದು ಬಂದ ಹುಡುಗ. ಇವರ ತಂದೆ ಬಸ್ ಡ್ರೈವರ್ ಆಗಿದ್ದವರು. ತಂದೆಯ ದುಡಿಮೆಯನ್ನ ನಂಬ್ಕೊಂಡು ಬದುಕು ಕೆಟ್ಕೊಂಡಿತ್ತು ಯಶ್ ಕುಟುಂಬ. ಯಶ್ ತಂದೆ ಮೈಸೂರಲ್ಲಿ ಡ್ರೈವರ್ ಆಗಿದ್ರಿಂದ ಯಶ್ ಅವರ ಇಡೀ ಕುಟುಂಬ ಇದ್ದಿದ್ದು ಮೈಸೂರಲ್ಲಿ. ಯಶ್ ತಂದೆ ತಾಯಿಗೆ ಇಬ್ರು ಮಕ್ಕಳು. ಮೊದಲನೆಯವರು ನವೀನ್, ಅವರೇ ಈಗಿನ ಯಶ್. ಬಳಿಕ ಹುಟ್ಟಿದವರು ನಂದಿನಿ. ಯಶ್ಗೂ ನಂದಿನಿಗೂ ಒಂದು ವರ್ಷ ಅಷ್ಟೇ ಡಿಫ್ರೆನ್ಸ್. ಹೀಗಾಗಿ ಅಣ್ಣ ತಂಗಿ ಅನ್ನೋದಕ್ಕಿಂತ ಒಂದೊಳ್ಳೆ ಸ್ನೇಹಿತರಂತೆ ಬೆಳೆದವರು ಇವರು. ಅಣ್ಣ ತಂಗಿ ಅಂದ್ರೆ ಕಿತ್ತಾಡೋದು, ಜಗಳ ಆಡೋದು ಕಾಮನ್. ಆದ್ರೆ ಯಶ್ ಮತ್ತು ನಂದಿನಿ ವಿಷಯದಲ್ಲಿ ಇದು ಸ್ವಲ್ಪ ಕಮ್ಮಿ. ಅಪ್ಪನನ್ನ ಕಂಡ್ರೆ ಯಶ್ ತುಂಬಾ ಹೆದರ್ತಾ ಇದ್ರು. ಎಲ್ಲಿ ತಂಗಿ ತಂಟೆಗೆ ಹೋದ್ರೆ ಅಪ್ಪನಿಗೆ ಹೇಳ್ತಾಳೇನೋ ಅನ್ನೋ ಕಾರಣಕ್ಕೆ ಸೈಲೆಂಟ್ ಆಗಿರ್ತಿದ್ದೇ ಜಾಸ್ತಿ. ಮೈಸೂರಿನ ಮಹಾರಾಜ ಹೈಸ್ಕೂಲ್ನಲ್ಲಿ ಶಾಲಾ ಶಿಕ್ಷಣ ಪಡೆದ ನಂದಿನಿ ಓದೋದ್ರಲ್ಲಿ ತುಂಬಾ ಮುಂದಿದ್ರು. ಅಣ್ಣ ಯಶ್ಗಿಂತಲೂ ಓದೋದ್ರಲ್ಲಿ ಸಿಕ್ಕಾಪಟ್ಟೆ ಚೂಟಿ. ಪಿಯುಸಿ ವರೆಗೂ ಮೈಸೂರಲ್ಲೇ ಓದು ಮುಗಿಸಿದ ನಂದಿನಿ ಬಳಿಕ ಬೆಂಗಳೂರಿನ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಕಾಲೇಜಲ್ಲಿ ಜರ್ನಲಿಸಂ ವಿಷಯದಲ್ಲಿ ಬಿಎ ಪದವಿ ಪಡೀತಾರೆ. ಬಳಿಕ ಓದಿಗೆ ಬ್ರೇಕ್ ಹಾಕಿದ ನಂದಿನಿ ಅಪ್ಪ ಅಮ್ಮನ ಜೊತೆಗೆ ಒಂದಿಷ್ಟು ದಿನ ಸಮಯ ಕಳೀತಾರೆ. ಇದೇ ಹೊತ್ತಲ್ಲಿ ಯಶ್ ಸಿನಿಮಾ ರಂಗದಲ್ಲಿ ಮಿಂಚೋದಕ್ಕೆ ಶುರುವಾಗಿರುತ್ತೆ. ಯಶ್ ಅಂದ್ರೆ ಯಾರು ಅನ್ನೋದು ಇಡೀ ಕನ್ನಡ ಸಿನಿಮಾ ರಂಗಕ್ಕೆ ಗೊತ್ತಾಗ ಹೋಗಿರುತ್ತೆ. ಹೀಗಾಗಿ ನಂದಿನಿಯ ಓದೋ ಕನಸಿಗೆ ಮತ್ತಷ್ಟು ರೆಕ್ಕೆ ಪುಕ್ಕ ಸಿಕ್ಕಂತಾಗುತ್ತೆ.
ಆತ್ಮೀಯರೇ, ಯಶ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬೆಳೆದು ನಿಲ್ತಾ ಇದ್ದಂತೆ ಇಡೀ ಕುಟುಂಬ ಆರ್ಥಿಕವಾಗಿ ಬಲಿಷ್ಠ ಆಗುತ್ತೆ. ಅನ್ಕೊಂಡಿದ್ದನ್ನ ಮಾಡಬಹುದು ಅನ್ನೋ ಹಂತಕ್ಕೆ ಬರುತ್ತೆ. ಇದೇ ಹೊತ್ತಲ್ಲೇ ನಂದಿನಿ ಅವರು ಫ್ರಾಕ್ವಿನ್ ಇನ್ಸ್ಟಿಟ್ಯೂಟ್ ನಲ್ಲಿ ಏರ್ ಹೋಸ್ಟೆಸ್ ಟ್ರೈನಿಂಗ್ ಗೆ ಸೇರ್ಕೊಳ್ತಾರೆ. ಆದ್ರೆ ಆಮೇಲೆ ಅದ್ಯಾಕೆ ಮನಸ್ಸು ಬದಲಾಯ್ತೋ ಗೊತ್ತಿಲ್ಲ, ಏರ್ ಹೋಸ್ಟೆಸ್ ಬಗ್ಗೆ ಇದ್ದ ಒಲವು ಕಮ್ಮಿ ಆಗುತ್ತೆ. ಇದೇ ಕಾರಣಕ್ಕೆ ಕೆನಡಾಗೆ ಹಾರಿದ ನಂದಿನಿ ಕೆನಡಾದ ಜಾರ್ಜಿಯನ್ ಕಾಲೇಜಿನಲ್ಲಿ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಪದವಿ ಪಡೀತಾರೆ. ಇಷ್ಟೆಲ್ಲ ಓದಿದ್ಮೇಲೆ ಕೆಲಸ ಮಾಡದಿದ್ರೆ ಹೇಗೆ ಅಂತ ತಮ್ಮ ಕಾಲ ಮೇಲೆ ತಾವೇ ನಿಂತ್ಕೊಳ್ಳೋ ಮನ್ಸ್ ಮಾಡ್ತಾರೆ. ಅಣ್ಣ ದೊಡ್ಡ ಸ್ಟಾರ್ ನಟನಾಗಿದ್ರು ತಂಗಿ ಮಾತ್ರ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಕೆಲಸಕ್ಕೆ ಸೇರ್ಕೊಳ್ತಾರೆ. ಎರಡು ಸಾವಿರದ ಒಂಬತ್ತು ಹತ್ತರ ಸಮಯ ಅನ್ಸುತ್ತೆ. ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಸೆಕ್ರೆಟರಿಯಾಗಿ ನಂದಿನಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಅವತ್ತಿನ ಕಾಲಕ್ಕೆ ನಂದಿನಿ ಅವರಿಗೆ ಲಕ್ಷ ಲಕ್ಷ ಸಂಬಳ ಆಯ್ತು ಬಿಡಿ. ಆಮೇಲೆ ಮತ್ತೆ ಅದೇನ್ ಅನ್ನಿಸ್ತೋ ಗೊತ್ತಿಲ್ಲ, ಒಂದಿಷ್ಟು ವರ್ಷ ಸೆಕ್ರೆಟರಿಯಾಗಿ ಕೆಲಸ ಮಾಡಿದ ನಂದಿನಿ ಆ ಕೆಲಸ ಕೂಡ ಬಿಟ್ಟು ಬಿಡ್ತಾರೆ. ಕೆಲಸ ಬಿಟ್ಟೆ ಅಂತ ಸುಮ್ನೆ ಮನೆಯಲ್ಲಿ ಕೂರ್ಲಿಲ್ಲ. ಬೆಂಗಳೂರಿನ ಕಲಿನರಿ ಅಕಾಡೆಮಿಯಲ್ಲಿ ಶೆಫ್ ತರಬೇತಿ ಪಡೆದ ನಂದಿನಿ ಇವತ್ತು ದೊಡ್ಡ ಶೆಫ್ ಆಗಿ ಗುರುತಿಸಿಕೊಂಡಿದ್ದಾರೆ. ಶೆಫ್ ನಂದಿನಿಯಾಗಿ ಗುರುತಿಸಿಕೊಂಡಿರುವ ನಂದಿನಿ ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾರೆ. ಆತ್ಮೀಯರೇ, ನಂದಿನಿ ಬಗ್ಗೆ ಹೆಮ್ಮೆ ಅನ್ಸೋದು ಏನಂದ್ರೆ, ಅಣ್ಣ ದೊಡ್ಡ ಸ್ಟಾರ್ ನಟ, ಇಡೀ ಭಾರತೀಯ ಸಿನಿಮಾ ರಂಗವೇ ಇವರನ್ನ ಗುರುತಿಸುತ್ತೆ. ಗಂಡ ಉದ್ಯಮಿ ಆದ್ರೂ ಕೂಡ ತಾವು ಸ್ವತಂತ್ರ ಮಹಿಳೆಯಾಗಿ ತಮ್ಮ ಕಾಲ ಮೇಲೆ ತಾನು ನಿಲ್ಲಬೇಕು ಅನ್ನೋ ಕಾರಣಕ್ಕೆ ತಾವೇ ಸ್ವತಂತ್ರ ಉದ್ಯೋಗ ಮಾಡ್ತಿದ್ದಾರೆ. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತಿಗೂ ಕೂಡ ಕೆಲಸ ಮಾಡ್ತಾರೆ. ಆತ್ಮೀಯರೇ, ಇನ್ನು ನಂದಿನಿಯವರ ಮದುವೆ ಬಗ್ಗೆ ಹೇಳೋದಾದ್ರೆ, ಯಶ್ಗೆ ಯಾವಾಗ್ಲೂ ಒಂದು ದೊಡ್ಡ ಕನ್ಸಿತ್ತಂತೆ, ತನ್ನ ತಂಗಿ ಮದುವೆಯನ್ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ. ಅದಕ್ಕೆ ತಕ್ಕಂತೆ ತಾವೊಬ್ಬ ಸ್ಟಾರ್ ನಟನಾಗಿ ಬೆಳೀತಾ ಇದ್ದಂತೆ ಅನ್ಕೊಂಡಿದ್ದೆಲ್ಲ ಕೈಗೂಡಿತ್ತು. ದೊಡ್ಡ ಉದ್ಯಮಿಯನ್ನ ಹುಡುಕಿ ನಂದಿನಿಗೆ ಮದುವೆ ಮಾಡಿದ್ರು. ತಂಗಿ ಮದುವೆಯಲ್ಲಿ ತಾವೇ ಮುಂದೆ ನಿಂತು ಎಲ್ಲಾ ಜವಾಬ್ದಾರಿಯನ್ನ ನೋಡ್ಕೊಂಡಿದ್ರು. ಆಗಿನ ಕಾಲದಲ್ಲೇ ತಂಗಿ ಮದುವೆಗೆ ಕೋಟಿ ಹತ್ತಿರ ಖರ್ಚು ಮಾಡಿದ್ರು. ನಂದಿನಿ ಗಂಡನ ಹೆಸರು ರಾಹುಲ್ ನೆರಿಪೆಲ್ಲ ಅಂತ. ತಾವೊಬ್ಬ ಉದ್ಯಮಿಯಾಗಿದ್ದು ಯಶ್ ಕುಟುಂಬಕ್ಕೆ ತಕ್ಕ ಭಾವ ಸಿಕ್ಕಂತಾಗಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಹಸೆಮಣೆ ಏರಿದ ನಂದಿನಿ ಮತ್ತು ರಾಹುಲ್ಗೆ ಇಬ್ರು ಗಂಡ್ಮಕ್ಳು. ಮಿಡಲ್ ಕ್ಲಾಸ್ ಜೀವನ ಇದ್ದಾಗ ಹೇಗಿದ್ರು ಇವತ್ತಿಗೂ ಅಣ್ಣ ತಂಗಿ ಹಾಗೇ ಇದ್ದಾರೆ. ಪ್ರತಿ ವರ್ಷ ರಾಖಿ ಹಬ್ಬ ಬಂತು ಅಂದ್ರೆ ಮಿಸ್ ಮಾಡದೆ ಯಶ್ಗೆ ರಾಖಿ ಕಟ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ.